ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಮತ್ತು ಸೋಮವಾರದ ಲಾಗ್ ಐತ್ರಿ. ಮತ್ತು ನಮ್ಮ ಲಾಗ್ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ರವಿವಾರ ಬೆಳಗ್ಗೆ ಟೈಮ್ ರೀ, ಏಳುವರೆಗೆ ಐತೆ ನೋಡ್ರಿ. ಮನು ಇದ್ರೆ ಎನ್ ಸಿ ಸಿ ಕ್ಲಾಸಿಗೆ ಹೋಗಕ್ಕೆ ರೆಡಿ ಆಕತ್ತಂದ್ರಿ. ನಾನಿದ್ರೆ ಬೂಟ ಬಿಸಿನೀರು ಹಾಕಿ ತೊಳೆದು ಬಿಟ್ಟಿದ್ದೀನಿ. ಅದ್ರ ಮ್ಯಾಲಿನ ಪೇಂಟ್ ಎಲ್ಲ ಅಂದ್ರೆ ಅದು ಬ್ಲ್ಯಾಕ್ ಪಾಲಿಷ್ ಮಾಡಿರ್ತಾರಲ್ರಿ, ಎಲ್ಲ ಹೋಗ್ಬಿಟ್ಟು ವೈಟ್ ಆಗಿಬಿಟ್ಟಿದ್ದು. ಅದನ್ನ ಎಷ್ಟು ಪಾಲಿಷ್ ಮಾಡಿಬಿಟ್ರು ಅದು ಸರಿಯಾಗಿ ಆಗಲೇ ಇಲ್ಲ ರೀ. ಯಾಕಂದ್ರೆ ಬಿಸಿನೀರು ಹಾಕಿಬಿಟ್ಟು ವಾಶ್ ಮಾಡಂತ ಹೇಳಿದ್ದ. ನಾನಿದ್ರೆ ಬಿಸಿನೀರು ಹಾಕಿಬಿಟ್ಟು ಒಂದು ಎರಡು ಮೂರು ತಾಸು ಇಟ್ಬಿಟ್ಟೆ ರೀ. ಹೀಗಾಗಿ ಅದನ್ನ ಪೂರ್ತಿ ಅದ್ರ ಮ್ಯಾಲಿನ ಕೋಟಿಂಗ್ ಎಲ್ಲ ಹೋಗ್ಬಿಟ್ಟೈತಿ. ಪಾಲಿಷ್ ಮಾಡ್ರೂ ಕೂಡಲೇ ಇಲ್ಲ. ಇರಲಿ ಬಿಡು ಮಮ್ಮಿ ಅಂತ ಹಂಗೆ ಹಾಕ್ಕೊಂಡು ಹೋದಾರಿ. ಒಂದು ಎರಡು ಸಲ ಪಾಲಿಷ್ ಮಾಡಿದೆ, ಬಟ್ ಅದು ಸರಿಯಾಗಿ ಕೂಡಲೇ ಇಲ್ಲ. ಈಗ ಎನ್ ಸಿ ಸಿ ಕ್ಲಾಸಿಗೆ ಹೊಂಟ ನೋಡ್ರಿ. ಅಂದ್ರೆ ಮುಖ ತೋರ್ಸಕ್ಕೆ ಹೋಗಂಗಿಲ್ಲ, ಹಂಗೆ ಮಾಡಿಬಿಟ್ಟು ಅಂದ್ರೆ ಬಾಯ್ ಮಾಡಿಬಿಟ್ಟು ಹೋದಾರಿ. ಈಗ ಟೈಮ ಎಂಟೂವರೆ ಆಗೈತೆ ನೋಡ್ರಿ. ಅಂದ್ರೆ ರವಿವಾರ ಬೆಳಿಗ್ಗೆ ಟೈಮ್ ಎಂಟೂವರೆ ಆಗೈತಿ. ಮನು ಹೋದ್ಮೇಲೆ ನಾನು ಭೀ ಸ್ವಲ್ಪ ಬಾತ್ರೂಮ ತೊಳೆದ್ಬಿಟ್ಟು ತಲೆ ಮೇಲೆ ಜಳಕ ಮಾಡಿ ಬಂದೆ ರೀ. ನಮ್ಮ ಮನೆಯವ್ರಿದ್ರೆ ಅಷ್ಟು ತನಕ ನಾನು ಅನ್ನ ಒಗ್ಗರಣೆ ಹಾಕ್ನಂತ ರೆಡಿ ಮಾಡ್ಕೊಳಕತ್ತಿದ್ರು. ಅಂದ್ರೆ ಅನ್ನ ಒಗ್ಗರಣೆ ಹಾಕಕ್ಕೆ ಎಣ್ಣೆ ಹಾಕ್ಯಾರಿ. ಒಮ್ಮೆ ಜೀರಿಗೆ ಸಾಸ್ವೆ ಹಾಕಿಬಿಟ್ಟಾರು, ಆಮೇಲೆ ಉಳ್ಳಾಗಡ್ಡಿ ಹಾಕಕತ್ತಾರು. ಅಂದ್ರೆ ನನ್ನ ಮಕ್ಕಳಿಗೆ ಸ್ವಲ್ಪ ಎಣ್ಣೆ ಒಳಗೆ ಶೇಂಗಾ ಹುರಿದ್ಬಿಟ್ರೆ ಇಷ್ಟ ಆಗ್ತೈತಿ, ಇಲ್ಲಾಂದ್ರೆ ಹಸಿ ಹಸಿ ಇದ್ಬಿಟ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಜೀರಿಗೆ ಸಾಸ್ವೆ ಹಾಕಿಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಹಾಕಿ ಶೇಂಗಾ ಹಾಕೋದಂತ ಹೇಳಾಕತ್ತಿದ್ರು. ಅದು ಸರಿ ಆಗಲ್ರಿ, ನೀವು ಹೇಳಿದ ಮಾತು ಕೇಳಂಗೆ ಇಲ್ಲ ಅಂತಂದೆ. ಏ ಭಾಳ ಟೆನ್ಷನ್ ಮಾಡ್ಕೋಬೇಡ, ಪೇಡೆ ತಿನ್ನಂತ ಪೇಡೆ ತಿನ್ಸಿದ್ರು. ಬಟ್ ಯಾವಾಗಲೂ ಹಿಂಗೆ ರೀ, ಒಂದು ಸ್ವಲ್ಪ ಏನಂತಾರೆ ತಡ್ಕೋದೇ ಇಲ್ಲ. ಪಟ್ ಅಂತೇಳಿ ಈಗ ಸದ್ಯನ ಎಂಟೂವರೆ ಆಗೈತಿ, ಇನ್ನೂ ಮಾಡ್ಕೊಡ್ತೀನಿ ರೀ ನಿಂದ್ರಿ ಅಂತ ಅನ್ನಕತ್ತಿದ್ದೆ. ಇಲ್ಲ, ನಮ್ಮ ಫ್ರೆಂಡ್ ಫೋನ್ ಹಚ್ಚಾರು, ಹೋಗಾಮಿದ್ದೀನಿ, ನಾನು ಮಾಡ್ಕೊಂಡು ತಿಂತೀನಿ ಹೇಳಂತೆ ಮಾಡಾಕತ್ತಿದ್ರು. ಮತ್ತು ನಾನು ಬಂದುಬಿಟ್ಟು ರೆಡಿ ಮಾಡಿದೆ ರೀ. ಅಂದ್ರೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ನಿಂತ್ಬಿಟ್ರೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮಾಡೋಕೆ ಹೋಗ್ಬಿಟ್ಟು ಆ ರೀತಿ ಬೈಸ್ಕೊಂಡ್ಬಿಟ್ರು. ಅಂದ್ರೆ ಹಿಂಗೆ ಮಾಡ್ತೀರಿ ನೀವು ಅಂತೇಳಿ ಅಷ್ಟೇ ಬೈದಿದ್ರಿ, ಏನು ಜಾಸ್ತಿ ಬೈಯಕ್ಕೆ ಹೋಗಿಲ್ಲ. ಅಂದ್ರೆ ಈಗ ನಾಷ್ಟ ಗೀಷ್ಟ ಮಾಡಿಬಿಟ್ಟು ಸ್ವಲ್ಪ ಅದು ಮನಿ ಪ್ಲ್ಯಾಂಟ್ ಏನು ಮೊನ್ನೆ ಹಚ್ಚಿದ್ದೆ ಅಲ್ರಿ, ಅದನ್ನೆಲ್ಲ ಒಣಗ್ದಂಗೆ ಆಗ್ಬಿಟ್ಟಿತ್ತು. ಅಂದ್ರೆ ಯಾಕೇನೋ ಗೊತ್ತಿಲ್ಲ, ಅದನ್ನ ಮಡ್ಕೆ ಒಳಗೆ ಹಚ್ಚಿದ್ದೆ ಅಲ್ರಿ, ಅದನ್ನೆಲ್ಲ ತೆಗೆದ್ಬಿಟ್ಟು ಬೇರೆದನ್ನ ಸ್ವಲ್ಪ ಹಾಕಿದ್ದೀನಿ. ಈಗ ತನುಗಿದ್ರೆ ಎಣ್ಣೆ ಹಚ್ಚೋಣಂತೇಳಿ ಎಣ್ಣೆ ಹಚ್ಚಾಕತ್ತಿದ್ದೀನಿ ನೋಡಿರಿ. ನಾನು ಎಣ್ಣೆ ರೆಡಿ ಮಾಡಿದ್ದು ಅದು ಎಣ್ಣೆ ಖಾಲಿ ಆಗಿತ್ತು ರೀ. ತನು ಇದ್ರೆ ಹೋಗಿ ಅದು ಬದಾಮಿ ಆಯಿಲ್ ತಂದಾಳು. ಅಂದ್ರೆ ಒಂದೆರಡು ಸಲ ಯೂಸ್ ಮಾಡ್ಯಾಳು, ಚಲೋ ಅನ್ನಿಸ್ತೈತಿ ಮಮ್ಮಿ ಅಂತ ಅವ್ರ ಪಪ್ಪನ ಜೊತೆ ಹೋಗಿ, ಅಂದ್ರೆ ಅವ್ರ ಪಪ್ಪ ಹೊಂಟಿದ್ರಲ್ರಿ, ಅವ್ರ ಸಂಗಟ ಹೋಗ್ಬಿಟ್ಟು ಬರ ಮುಂದಾಗ ನಡ್ಕೊಂತ ಬಂದ್ಲು. ಫುಲ್ ಕಾಲು ನುಸಾತ ಮಮ್ಮಿ ಅಂತ ಅನ್ನಕತ್ತಿದ್ಲು. ಆಯ್ತು ಬಾರಂತ ಬಾರವ ಅಂತ ಎಣ್ಣೆ ಹಚ್ಚಾಕತ್ತಿದ್ದೀನಿ ನೋಡ್ರಿ. ಅಂದ್ರೆ ಹೋದ ವಾರನೂ ಹಚ್ಚಿದ್ದಿಲ್ಲ, ಹೀಗಾಗಿ ಫುಲ್ ಕೂದಲೆಲ್ಲ ಉದುರ್ಬಿಟ್ಟು ಸಣ್ಣ ಆಗ್ಯಾವ ನೋಡಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಬಟ್ ಯಾವ ಥರನೇ ಮಾಡ್ಕೊಳಂಗಿಲ್ಲ ರೀ. ಮತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ಫುಲ್ ಕೂದಲ ಹಂಗೆ ಬಿಟ್ಕೊಂಡು ಹೋಗೋದು, ಹೆಣಲ್ ಹಾಕ್ಕೊಂಡು ಹೋಗ್ಬಿಟ್ರೆ ಗಟ್ಟಿಯಾಗಿ ಅವು ಕೂದಲ ಉದ್ರಂಗಿಲ್ಲ ರೀ, ಮತ್ತು ಡಸ್ಟ್ ಹೋಗಂಗಿಲ್ಲ ರೀ. ಹೀಗಾಗಿ ಡ್ಯಾಂಡ್ರಫ್ನೂ ಆಗಂಗಿಲ್ಲ. ಹಂಗೆ ಕುಲ್ ಅಂದ್ರೆ ಕುಲ್ಲ ಬಿಟ್ಕೊಂಡು ಹೋಗ್ಬಿಟ್ರೆ ಡಸ್ಟ್ ಹೋಗ್ಬಿಟ್ಟು ಡ್ಯಾಂಡ್ರಫ್ ಜಾಸ್ತಿ ಆಗ್ತೈತಿ, ಮತ್ತು ಕೂದಲ ಉದುರ್ತಾವು. ಮತ್ತು ಊಟಕ್ಕೂ ಸರಿಯಾಗಿ ತಿನ್ನಂಗಿಲ್ಲ ರೀ. ಅಂದ್ರೆ ಏನು ತಿನ್ನಬೇಕು ಅದನ್ನ ತಿನ್ನಂಗಿಲ್ಲ, ಏನು ತಿನ್ನಬಾರ್ದು ಅದನ್ನ ತಿನ್ನೋದು. ಈಗಿನ ಮಕ್ಳು ಹಂಗೆ ರೀ. ಹೀಗಾಗಿ ಕೂದಲೆಲ್ಲ ಉದ್ರಾಕತ್ತವು ಮತ್ತು ಸಣ್ಣ ಆಗ್ಯಾವು. ಅದನ್ನೇ ಅನ್ನಕತ್ತಿದ್ಲು, ನೀನು ಕರೆಕ್ಟಾಗಿ ಊಟ ಮಾಡಿಬಿಟ್ರೆ ಮತ್ತು ಜಾಸ್ತಿ ನೀರು ಕುಡಿದ್ರೆ ಉದ್ರಂಗಿಲ್ಲ ಅಂತ ಬಯಾಕತ್ತಿದ್ದೆ ರೀ. ಎಲ್ಲ ತಾಯಂದಿರು ಮಾಡೋ ಕೆಲಸ ಅದನ್ನೇ ನೋಡಿರಿ. ಅಂದ್ರೆ ಏನಾರ ಪ್ರಾಬ್ಲಮ್ ಹೇಳಿಬಿಟ್ರೆ ನೀವು ಇದೇ ಮಾಡ್ತೀರಿ ಹಂಗೆ ಮಾಡ್ತೀರಿ, ಅದಕ್ಕೆ ಈ ರೀತಿ ಆಗ್ತೈತೆ ಅಂತ ಎಲ್ಲರೂ ಅನ್ನೋದು ನಾನು ಅನ್ನಕತ್ತಿದ್ದೆ ರೀ. ಅಂದ್ರೆ ಅದು ಕಾಮನ್ನಾಗಿ ಮಕ್ಕಳು ಈಗಿನ ಮಕ್ಕಳು ಹಂಗೆ ಮಾಡ್ತಾರೆ. ಯಾವುದು ತಂದೆ ತಾಯಿ ಮಾತಂತೂ ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಳ್ಳೋದೇ ಇಲ್ಲ. ತಮಗೇನು ಇಷ್ಟ ಅಲ್ಲ ಅದನ್ನೇ ಮಾಡೋದು ಮತ್ತು ಅದನ್ನ ತಿನ್ನೋದು. ಊಟದ ವಿಷಯದಾಗಂತೂ ನಮ್ಮ ತನು ಜಾಸ್ತಿ ಅಂದ್ರೆ ಡಿಮ್ಯಾಂಡ್ ಮಾಡೋದ್ರಿ, ಇದನ್ನೂ ಅಲ್ಲ ಅದನ್ನೂ ಅಲ್ಲ, ಬೆಂಡೆಕಾಯಿ ಪಲ್ಯವಲ್ಲ ಅಂತ ಅಂತಿರ್ತಾಳು. ಈಗ ನಾನು ತನುಗೆ ಎಣ್ಣೆ ಹಚ್ಬಿಟ್ಟು ನೆಕ್ಸ್ಟ್ ಕೆಲಸ ಏನು ಮಾಡಾಕತ್ತೀನಿ ನೋಡಿರಿ. ನಮ್ಮ ತನು ವಿಡಿಯೋ ಮಾಡ್ಯಾಳು, ನಾನು ನೋಡೇ ಇಲ್ಲ. ಆಕೆ ಹಾಯ್ ಮಾಡಾಕತ್ತಿದ್ಲು, ಬಟ್ ನನ್ನ ಕೆಲಸ ನಾನು ಮಾಡ್ತಾನೆ ಇದ್ದೆ. ಅಂದ್ರೆ ರೀ ಕರ್ಬೇವಿನ ಗಿಡ ಬೇರೆ ಇದ್ರೊಳಗೆ ಹಾಕಾಕತ್ತಿದ್ದೆ, ಮನೆಯೇ ಹಾಕಬೇಕಿತ್ತು. ಅಂದ್ರೆ ಮನಿ ಪ್ಲ್ಯಾಂಟ್ ಅದು ಬೇರೆ ಇದ್ರೊಳಗೆ ಹಾಕಾಕತ್ತಿದ್ದೆ ಅಲ್ರಿ, ಅವಾಗನದು ಹಾಕಬೇಕಿತ್ತು. ಬಟ್ ಕತ್ರಿ ಕೈಗೆ ಚುಸ್ತಲ್ಲ, ಹೀಗಾಗಿ ಅದನ್ನ ಕೆಲಸ ಅಲ್ಲಿಗೆ ಬಿಟ್ಟಿದ್ದೆ. ಇವತ್ತು ಇದು ಮಾಡ್ರೈತಂತ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಅದು ಕ್ಯಾರಿ ಬ್ಯಾಗ್ ಒಳಗೆ ಇತ್ತು, ಅಂದ್ರೆ ಕವರ್ ಚೀಲ ಒಳಗೆ ಇತ್ತು. ನಾನು ಇದನ್ನು ಅದು ಕರ್ಬೇವು ಸೊಪ್ಪು ತಂದಾಗ ಬೀಜ ಏನಿರ್ತೈತಲ್ರಿ ಅದನ್ನ ಅದ್ರೊಳಗೆ ಹಾಕಿದ್ದೆ. ಬಟ್ ಅದು ಚಿಗಿತ್ಬಿಟ್ಟು ಗಿಡ ಆಗೈತಿ. ಅಂದ್ರೆ ಅದು ಬೀಜನ ನಾಟೆ ಐತ್ರಿ, ಹಿಂಗಾಗಿ ಅಲ್ಲೇ ಸ್ವಲ್ಪ ದೊಡ್ಡದಾಗಿತ್ತು. ಈಗ ಎಲ್ಲ ಅದ್ರ ಸಂಗಟ ತುಳಸಿ ಗಿಡ ಅದು ಇದು ಎಲ್ಲ ಇದ್ವಲ್ಲ, ಹಿಂಗಾಗಿ ಅವನ್ನ ತೆಗೆದ್ಬಿಟ್ಟು ಕರ್ಬೇವಿನ ಗಿಡ ಅಷ್ಟನ್ನು ಈ ರೀತಿ ಒಂದು ಪ್ಲಾಸ್ಟಿಕ್ ಬಕೆಟ್ ಒಳಗೆ ಹಾಕಿದ್ರಿ. ಈ ರೀತಿ ಮಾಡಿ ಇಟ್ಟೆ ನೋಡ್ರಿ. ಈಗ ಸಂಜೆಗೆ ಟೈಮ ಅಂದ್ರೆ ಐದು ಗಂಟೆ ಹಾಕಿ ಬಂದೈತ್ರಿ. ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಕಡೆ ಹೋಗೋದೈತಿ, ಅಂದ್ರೆ ದಾನಮ್ಮನ ಗುಡಿಗೆ ಹೋಗೋದೈತ್ರಿ. ಇವತ್ತಂತೂ ಕೆಲಸ ಏನೂ ಮಾಡೇ ಇಲ್ಲ ರೀ. ಫುಲ್ ಏನಂತಾರೆ ಇಡೀ ದಿವಸ ರೆಸ್ಟನೇ ಆಗೈತಿ, ಮತ್ತು ಅಡ್ಗೆನೂ ಮಾಡಿಲ್ಲ. ಬೆಳಗ್ಗೆ ಅನ್ನ ಅಷ್ಟೇ ಒಗ್ಗರಣೆ ಹಾಕಿದ್ದು, ಮಧ್ಯಾಹ್ನನೂ ಅದನ್ನ ಊಟ ಮಾಡಿದ್ದು. ಅಂದ್ರೆ ನಿನ್ನೆ ನಾನು ಮೆಣಸಿನ್ಕಾಯಿ ಪಲ್ಯ ಮತ್ತು ರೊಟ್ಟಿ ಚಪಾತಿ ಎಲ್ಲ ಮಾಡಿದ್ದೆ. ಮತ್ತು ಹಿಂಗಾಗಿ ಮಧ್ಯಾಹ್ನ ಬೇರೆ ಥರ ಅಡ್ಗೆ ಮಾಡಿದೆ ಅಲ್ರಿ. ಅಂದ್ರೆ ಗೆಸ್ಟ್ ಬಂದಾರಂತೇಳಿ ಪೂರಿ ಮತ್ತು ಮಸಾಲೆ ರೈಸ್ ಎಲ್ಲ ಮಾಡಿದ್ದೆ, ಅದನ್ನೂ ಹಂಗೆ ಉಳಿದಿತ್ತು. ಹಿಂಗಾಗಿ ಇವತ್ತು ಬೆಳಗ್ಗೆ ಅನ್ನ ಒಗ್ಗರಣೆ ಹಾಕ್ಕೊಂಡು ತಿಂದ್ಬಿಟ್ಟು ಮಧ್ಯಾಹ್ನ ರೊಟ್ಟಿ ಮತ್ತು ಪಲ್ಯ ಮಾಡ್ಕೊಂಬಿಟ್ಟು ಅಷ್ಟೇ ಊಟ ಮಾಡಿದ್ದು, ಏನೂ ಮಾಡೋಕ್ಕೆ ಹೋಗಿದ್ದಿಲ್ಲ ರೀ. ಈಗ ಸಂಜೆ ಮುಂದಾಗ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ದಾನಮ್ಮನ ಗುಡಿಗೆ ಹೋಗಿ ಬಂದ್ರೈತಂತ ತನು ನಾನು ರೆಡಿಯಾಗಿವಿ ನೋಡಿರಿ. ನಮ್ಮ ಮನೆಯವರು ಒಯ್ದು ಬಿಟ್ಟು ಬರ್ತಾರೆ, ಮತ್ತು ಆ ಕಡೆ ಗುಡಿ ಹಾಕೋರು ಹೋಗೋಣ ಅಂತ ಹೇಳಿದ್ರು. ಹಿಂಗಾಗಿ ತನೂ ಹೋಗೋಣ ಮಮ್ಮಿ ಅಂತಂದ್ಲು. ಅದಕ್ಕೆ ಚಹಾ ಮಾಡ್ಕೊ ಅಂದರೆ ಎಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟು ಬಟ್ಟೆ ಭಾಂಡೆ ಎಲ್ಲ ಮುಗಿಸ್ಬಿಟ್ಟು ಈಗ ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿದು ಹೋದ್ರೈತಂತ ಹೊಂಟೀವಿ ನೋಡ್ರಿ. ನಮ್ಮ ಮನೆಯವರು ಇಂಜಿನಿಯರ್ ಕಾಲೇಜ್ ತನಕ ಬಿಟ್ಟು ಹೋದ್ರಿ. ಈ ಕಡೆ ನಡ್ಕೊಂತ ಹೊಂಟೀವಿ ನೋಡ್ರಿ ತನು ನಾನು. ಆ ಗುಡಿ ಹಾಕೋರು ಇನ್ನೂ ಬರಾಕತ್ತಾರಂತ ನಾವು ಹೋದ್ರೈತಂತೆ ಹೊಂಟೀವ್ರಿ. ಅಂದ್ರೆ ಹೋಗಿ ಗುಡಿಯಾಗ ನಿವಾಂತ ಕುಂತ್ರೈತಂತೆ ಹೊಂಟಿದೀವಿ ನಾನು ತನು.
ಶಾಸ್ತ್ರ ಜ್ಞಾನ ನಡೆಯುವಂತ ಕಾಲದೊಳಗ ಎಲ್ಲರಿಗೂ ಕೂಡ ಮನದ ಸಂಕಲ್ಪಗಳು ಇರುತ್ತಾವು. ಆ ಮನದ ಸಂಕಲ್ಪಗಳನ್ನ ಇವತ್ತ ಹಿರಿಯರಾಗಿರ್ತಕ್ಕಂಥವ್ರ ಮುಂದ ನಿವೇದನೆ ಮಾಡ್ಕೊಳ್ತಾರೆ, ಅದಕ್ಕೆ ಮಾರ್ಗದರ್ಶನಗಳನ್ನು ಪಡ್ಕೊಳ್ತಾರೆ. ಅಣ್ಣ ಬಸವಣ್ಣವರು ರಾಜನ ಅರಮನೆಯೊಳಗ ಮಹಾಮಂತ್ರಿಯಾಗಿ ಒಂದು ಕಡೆ ನಾಡಿನ ಸೇವೆ, ಮತ್ತೊಂದು ಕಡೆ ಆ ಈಶನ ಸೇವೆ, ದೇವರ ಸೇವೆ.
ಹಾಗಾದ್ರೆ ನಾವು ಬರಾಟಿಗೆ ಪೂಜೆನೂ ಸ್ಟಾರ್ಟ್ ಆಗಿತ್ತು, ಸಂಜೆ ಪೂಜೆ ರೀ. ಅಂದ್ರೆ ದಾನಮ್ಮ ದೇವಿದು ಮೂರು ಹೊತ್ತು ಪೂಜೆ ಇರ್ತೈತಲ್ರಿ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆಗೆ. ಹಿಂಗಾಗಿ ನಾವು ಸಂಜೆ ಪೂಜೆಗೆ ಕರೆಕ್ಟ್ ಟೈಮ್ಗೆ ಬಂದ್ವಿ. ನಾವು ಬರಾಟಿಗೆ ಪೂಜೆನೂ ಸ್ಟಾರ್ಟ್ ಆಗಿತ್ತು. ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪ್ರವಚನ ಇರ್ತೈತ್ರಿ. ಹಿಂಗಾಗಿ ಪ್ರವಚನ ಕೇಳಾಕ ಕುಂತೀವಿ ನೋಡ್ರಿ. ಅಂದ್ರೆ ಜಾತ್ರೆ ಐತಿ ಇಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ದರ ವರ್ಷ ಇರ್ತೈತ್ರಿ. ಅಂದ್ರೆ ಕಾರ್ತಿಕ್ ತಿಂಗಳೊಳಗೆ ದರ ವರ್ಷನೂ ಜಾತ್ರೆ ಮಾಡ್ತಾರೆ ಮತ್ತು ಭಾಳ ಗ್ರ್ಯಾಂಡಾಗಿನೂ ಮಾಡ್ತಾರೆ. ಈಗ ಅಲ್ಲಿ ಪ್ರವಚನ ಕೇಳಾಕ ಕುಂತಿದೀವಿ ನೋಡ್ರಿ. ಪ್ರವಚನ ಮುಗಿಸ್ಬಿಟ್ಟು ಸನ್ಮಾನ ಕಾರ್ಯಕ್ರಮನೂ ಮಾಡಾಕತ್ತಿದ್ರು. ಇಲ್ಲಿ ನೋಡ್ರಿ ತನು ಮತ್ತು ಸುಷ್ಮಾ ಏನು ಮಾಡಾಕತ್ತಾರಂದ್ರೆ ಅಲ್ಲಿ ಪ್ರವಚನ ಕೇಳೋರು ಕೇಳಾಕತ್ತಾರು. ಇವರು ಸಣ್ಣ ಹುಡುಗರ ಸಂಗಟ ಆಟ ಆಡ್ಕೊಂತ ಕುಂತಾರು. ಇವರಿಬ್ಬರಿಗೆ ಫ್ರೆಂಡ್ಶಿಪ್ ಮಾಡ್ಕೊಂಡಾರೆ. ಹಿಂಗಾಗಿ ನಾಲ್ಕು ಜನ ಕೂಡ್ಬಿಟ್ಟು ಆಟ ಆಡಾಕತ್ತಿದ್ರು. ನನಗೂ ನಗು ಬಂತು, ಇನ್ನು ಇವರು ಸಣ್ಣ ಮಕ್ಕಳ ಥರ ಆಡ್ತಾರೆ ನೋಡಂತೇಳಿ. ಹಾಗಾದ್ರೆ ಇವನಂತೂ ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ ಕೂಡಲೇ ಫುಲ್ ನಾಚ್ಕೊಳಕತ್ತಿದ್ದ. ಅಂದ್ರೆ ಮುಖ ಮುಚ್ಕೊಳ್ಳೋದು, ಆ ಕಡೆ ಹೋಗಿ ನಿಂದ್ರೋದು ಮಾಡಾಕತ್ತಿದ್ದ. ತನು ಇದ್ರೆ ಕಾಡ್ಸಾಕತ್ತಿದ್ಲು, ಅವ್ರಿದ್ರೆ ಆ ಕಡೆ ಆಟ ಆಡಾಕತ್ತಿದ್ರು. ಅಂದ್ರೆ ಇವ್ರು ಔಟ್ ಆದವರು ಆಟ ಆಡೋದು ಬಿಡೋದ್ರಿ. ಅವರಿಬ್ಬರು ಆಟ ಸ್ಟಾರ್ಟ್ ಮಾಡಿದ್ರು. ಅವ ಗೆದ್ಬಿಟ್ಟೆ ಅಂತ ಫುಲ್ ಖುಷಿ ಒಳಗಿದ್ದ ಮತ್ತೊಬ್ಬ ಹುಡುಗ ರೀ. ಇನ್ನು ಫಂಕ್ಷನ್ ಸ್ಟಾರ್ಟ್ ಐತೆ ನೋಡ್ರಿ. ಅಂದ್ರೆ ಸನ್ಮಾನ ಮಾಡೋದು ಮತ್ತು ನಾಳೆದ್ರ ಬಗ್ಗೆ ಹೇಳಾಕತ್ತಿದ್ರು, ನಾಳೆ ಏನು ಫಂಕ್ಷನ್ ಐತಿ ಅಂತ. ನಮಗಂತೂ ಹೋಗೋಕ್ಕಾಗಂಗಿಲ್ಲ ರೀ, ದೂರ ಆಗ್ತೈತಿ. ಅವಾಗೆಲ್ಲ ಬರ್ತಿದ್ವಿ, ನಮ್ಮ ಮನೆ ಸಮೀಪ ಆಗ್ತಿತ್ತು. ಹಿಂಗಾಗಿ ಈಗ ದೂರ ಆಗುತ್ತಂತ ಬರಾಕೆ ಹೋಗಂಗಿಲ್ಲ ರೀ. ಇವತ್ತಿನ ಸಂಡೇ ಐತಿ, ಹೋಗಿ ಬರೋಣಂತ ಗುಡಿಯವರು ಫೋನ್ ಹಚ್ಚಿದ್ರು. ಹಿಂಗಾಗಿ ಹೋಗಿ ಬರೋಕೆ ಲೇಟ್ ಆಯ್ತು ನೋಡ್ರಿ. ಅಂದ್ರೆ ಹತ್ತು ಗಂಟೆ ಆಗಿತ್ತು. ಬಂದ ಕೂಡಲೇ ಮನ್ಕೊಂಬಿಟ್ವಿ. ಯಾಕಂದ್ರೆ ಅಲ್ಲೇ ಪ್ರಸಾದ ಮಾಡಿ ಬಂದಿದ್ವಿ. ಮನು ಇದ್ರೆ ರೈಸ್ ಮಾಡಿದ್ದಾರೆ ಅವ್ರ ಪಪ್ಪ ಮತ್ತು ಮನು ಊಟ ಮಾಡಿದ್ರು ಬರಟ್ಟಿಗೆ ನಾನಿದ್ರ ಬಂದ ಕೂಡಲೇ ಮನ್ಕೊಂಬಿಟ್ಟೆ ರೀ. ಇದು ಸೋಮವಾರ ಬೆಳಗ್ಗೆ ನೋಡ್ರಿ, ಟೈಮ ಐದೂವರೆ ಆಗೈತಿ. ಎದ್ದು ನಾನು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ಮುಖ ಇಕ್ಕ ಅಂದ್ರೆ ಮುಖ ಇಕ್ಕ ತಗೊಂಡು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ನೀರು ಕಾಸಕ್ಕೆ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಬಿಸಿನೀರು ಕುಡಿಯಾಕ ನಮ್ಮ ಮನೆಯವ್ರಿಗೆ ಅಷ್ಟು ಹಾಕಿ ಕೊಟ್ಬಿಟ್ಟು ಬಿಸಿನೀರು ನಾನಷ್ಟು ಕುಡಿದ್ರೈತಂತ ಫಸ್ಟಿಗೆ ನೀರು ಕಾಸಕ್ಕೆ ಇಟ್ಬಿಟ್ಟು ಈ ಕಡೆ ಕುಂಬಳಕಾಯಿನ ಕಟ್ ಮಾಡಿ ಇಟ್ಬಿಟ್ಟು ವಾಕಿಂಗ್ ಹೋಗಿ ಬಂದ ತಕ್ಷಣ ಜ್ಯೂಸ್ ಮಾ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕೆ ಬರ್ತೈತಂತ ಫಸ್ಟಿಗೆಲ್ಲ ಕಟ್ ಮಾಡಿ ಇಡಾಕತ್ತೀನಿ ನೋಡ್ರಿ. ಕುಂಬಳಕಾಯಿ ಕಟ್ ಮಾಡಿ ಇಟ್ಟು ವಾಕಿಂಗ್ ಬಂದಿದ್ದೀನಿ. ಹಾಗಾದ್ರೆ ಈಗ ಟೈಮ ಆರೂವರೆ ಆಗೈತಿ. ನಾನು ವಾಕಿಂಗ್ ಮಾಡಾಕತ್ತಿದ್ದೆ. ಈ ಕಡೆ ಚಂದ್ರಮ್ಮನು ಕಾಣ್ಸಾಕತ್ತಾನು ಮತ್ತು ಈ ಕಡೆ ಸೂರ್ಯನೂ ಉದಯ ಆಕತ್ತಂದ್ರೆ ಅದಕ್ಕಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕಂತೇಳಿ. ಈ ರೀತಿ ನೋಡಕ್ಕೆ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿರ್ತೈತ್ರಿ. ಮತ್ತು ಬೆಳಗಿನ ಜಾವ ಅಂತೂ ಫ್ರೆಶ್ ವಾತಾವರಣ ಅನಿಸ್ತಿರ್ತೈತಲ್ಲ, ಹಿಂಗಾಗಿ ವಾಕಿಂಗ್ ಮಾಡೋ ಮುಂದಾಗ ಎರಡು ಒಟ್ಟು ಒಟ್ಟಿಗೆ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿನೂ ಆಗ್ತಿರ್ತೈತಿ. ಹಿಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡ್ರೆ ಐತಂತೇಳಿ. ಈಗ ಸೂರ್ಯನೂ ಉದಯ ಆಕತ್ತ ನೋಡ್ರಿ. ಈಗ ಟೈಮ ಆರು ಗಂಟೆ ಆಗಿ ಮೂವತ್ತೈದು ನಿಮಿಷ ಆಗಿರಬೇಕು. ಹೀಗಾಗಿ ಸೂರ್ಯನೂ ಉದಯ ಆಕತ್ತನು ಮತ್ತು ಈ ಕಡೆ ಚಂದ್ರನು ಅದಾನ ನೋಡ್ರಿ. ಅಂದ್ರೆ ಆರು ಗಂಟೆ ಮೂವತ್ತ ಮೂರು ನಿಮಿಷಕ್ಕೆ ಸೂರ್ಯೋದಯ ಟೈಮ್ ಐತ್ರಿ. ಹಿಂಗಾಗಿ ಒಂದು ಐದು ಹತ್ತು ನಿಮಿಷ ಒಳಗಡೆ ಫುಲ್ ಸೂರ್ಯ ಮ್ಯಾಲೆ ಬಂದ್ಬಿಡ್ತಂದ್ರೆ ಅಂದ್ರೆ ನೋಡಾಕನೇ ಒಂಥರ ಖುಷಿ ಆಗ್ತೈತಿ. ನೋಡ್ತಾ ನೋಡ್ತಾನೆ ಸೂರ್ಯ ಒಮ್ಮೆ ಫುಲ್ ದೊಡ್ಡವನಾಗ್ಬಿಡ್ತಾನಲ್ಲ, ಅಂದ್ರೆ ಆ ಥರ ಕಾಣಿಸ್ತಾನಲ್ರಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಿರ್ತೈತಿ, ನನಗಂತೂ ನೋಡಕ್ಕೆ ಇಷ್ಟ ಆಗ್ತೈತಿ. ಹಿಂಗಾಗಿ ನಿಮ್ಮ ಸಂಗಟ ಸ್ವಲ್ಪ ಕ್ಲಿಪ್ಪ ಶೇರ್ ಮಾಡ್ಕೊಂಡ್ರೆ ಆಯ್ತಂತ ವಿಡಿಯೋ ಮಾಡ್ಕೊಂಡಿದ್ರಿ. ಹಾಗಾದ್ರೆ ಐದೇ ನಿಮಿಷ ಒಳಗಡೆ ಮತ್ತೆ ಯಾವ ರೀತಿ ಸೂರ್ಯನ ಕಾಣ್ಸಾಕತ್ತಿದ್ದು. ಹಾಗಾದ್ರೆ ನಾನು ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಅದು ಕುಂಬಳಕಾಯಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಬೂದು ಕುಂಬಳಕಾಯಿ, ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಫಸ್ಟಿಗೆ ಜ್ಯೂಸ್ ಕುಡಿದ್ಬಿಟ್ಟು ಜಳಕಾನು ಮಾಡಿ ಬಂದೆ ರೀ. ಜಳಕ ಮಾಡಿ ಬಂದುಬಿಟ್ಟು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿಕೊಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅಂದರೆ ನಮ್ಮ ಮನೆಯವರು ಡಬ್ಬಿನೂ ಒಯ್ಯಲ್ಲ ಅಂತಂದ್ರೆ ಹಿಂಗಾಗಿ ಉಪ್ಪಿಟ್ಟಷ್ಟು ಮಾಡಿ ನಾಷ್ಟಕ್ಕೆ ಮಾಡ್ರಾಯ್ತು, ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ರಾಯ್ತಂತ ಉಪ್ಪಿಟ್ಟಷ್ಟು ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ನಮ್ಮ ಮನೆಯವ್ರು ಇದ್ರೆ ಪೂಜೆ ಮಾಡ್ತೀನಿ ನೀನು ಉಪ್ಪಿಟ್ಟು ಮಾಡಂತಂದರು. ಈಗ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಈ ಕಡೆ ರವಾನ ಹುರಿಯಾಕೆ ಇಟ್ಬಿಟ್ಟು ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ರೆ ಐತ್ರಿ. ಈ ರೀತಿ ಉಪ್ಪಿಟ್ಟು ಮಾಡಿಬಿಟ್ರೆ ಒಂದು ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡ್ರಿ. ಅಂದ್ರೆ ಈ ಕಡೆ ರವಾ ಹುರ್ಕೊಂತನ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಉಪ್ಪಿಟ್ಟಿಗೆ ಬೇಕಾಗಿದ್ದ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಅದರಿಂದ ಬಿಸಿನೀರು ಹಾಕಿಬಿಟ್ಟು ನಾವು ಉಪ್ಪಿಟ್ಟು ಏನು ರೆಡಿ ಮಾಡ್ತೀವಲ್ರಿ, ಬಿಡಿ ಬಿಡಿನೂ ಆಗ್ತೈತಿ ಮತ್ತು ಹತ್ತು ನಿಮಿಷ ಒಳಗಡೆ ರೆಡಿನೂ ಆಗುತ್ತೆ. ಈಗ ರವಾ ಹುರ್ಕೊಂಡ್ಸಿಂದ ಉಳ್ಳಾಗಡ್ಡಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಗ್ಗರ್ಣೆಗಿದ್ರೆ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಶೇಂಗಾ ಮತ್ತು ಕರ್ಬೇವಿನ ಸೊಪ್ಪು, ಒಣ ಅದು ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಉಳ್ಳಾಗಡ್ಡಿ ಹಾಕಿ ಹುರ್ಕೊಂಡ್ಮೇಲೆ ಹುರಿದಿಟ್ಟಿದ್ದು ರವೆ ಹಾಕಿ ಒಂದು ನಿಮಿಷ ಅದು ಒಗ್ಗರಣೆ ಒಳಗೆ ಹುರ್ಕೋಬೇಕ್ರಿ. ಅವಾಗ ಏನೈತಿಲ್ಲ ಉಪ್ಪಿಟ್ಟು ಜಿಗಟ್ ಜಿಗಟ್ ಆಗಂಗಿಲ್ಲ ಮತ್ತು ಬಿಡಿ ಬಿಡಿಯಾಗಿ ಮಸ್ತ್ ಆಗ್ತೈತಿ ಮತ್ತು ಸಾಫ್ಟಾಗಿನೂ ರೆಡಿ ಆಗುತ್ತೆ ರೀ. ನಮ್ಮ ಮನೆಯವ್ರಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಅಂದ್ರೆ ನಾವು ಒಗ್ಗರಣೆ ರೆಡಿ ಮಾಡಿ ಅದಕ್ಕೆ ನೀರು ಹಾಕಿಬಿಟ್ಟು ರವೆ ಹುರಿದಿದ್ದನ್ನು ಹಾಕಿಬಿಟ್ರೆ ಅದೊಂದು ರೀತಿ ಉಪ್ಪಿಟ್ಟು ಸ್ವಲ್ಪ ಜಿಗಟ್ ಅನಿಸ್ತೆ ಅನಿಸ್ತೈತ್ರಿ. ಈ ರೀತಿ ನಾವು ಒಗ್ಗರಣೆ ಒಳಗೆ ಅಂದರೆ ಎಣ್ಣೆ ಒಳಗೆಲ್ಲ ರವೆ ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೊತೀವಲ್ಲ, ಅವಾಗೇನೈತಿಲ್ಲ ಉಪ್ಪಿಟ್ಟು ಬಿಡಿ ಬಿಡಿ ಆಗ್ತೈತಿ, ಒಟ್ಟು ಜಿಗಟ್ ಅನ್ಸೋದಿಲ್ಲ ರೀ. ಆಮೇಲೆ ಹುರ್ಕೊಂಡ್ಮೇಲೆ ಬಿಸಿನೀರು ಹಾಕಬೇಕು, ಅಂದ್ರೆ ಕುದಿ ಕುದಿ ನೀರು ಹಾಕಿಬಿಟ್ಟು ಒಂದು ನಿಮಿಷ ಕುದಿಸ್ಕೊಂಡ್ರಾಯ್ತು. ಪಟ್ಟಂತ ಜಲ್ದಿನೂ ಗಟ್ಟಿ ಆಗ್ತೈತಿ ಮತ್ತು ಟೈಮ್ನು ಸೇವಿಂಗ್ ಆಗ್ತೈತಿ ರೀ. ಅಂದ್ರೆ ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗ್ತೈತಿ. ಈಗ ಒಂದು ನಿಮಿಷ ಕುದಿಸ್ಬಿಟ್ಟು ಒಂದು ನಿಮಿಷ ಮುಚ್ಚಿಟ್ರೆ ಆಯ್ತು, ಸಣ್ಣ ಉರಿ ಒಳಗೆ ಉಪ್ಪಿಟ್ಟು ರೆಡಿ ಆಗ್ತೈತಿ. ಇವತ್ತಂತೂ ಮಧ್ಯಾಹ್ನ ಅಡುಗೆ ಮಾಡೋಕೆ ಹೋಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯವ್ರು ಇದ್ರೆ ಬರೀ ನಾಷ್ಟ ಮಾಡಿಬಿಟ್ಟು ಅವರು ಕೆಲ್ಸಕ್ಕೆ ಹೋಗಿದ್ರು, ಅಂದ್ರೆ ಬೇರೆ ಊರಿಗೆ ಹೋಗಿದ್ರು. ತನು ಇದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು, ಅಂದ್ರೆ ಇವತ್ತು ಸೂಟಿ ಇತ್ತಲ್ರಿ ಸ್ಕೂಲ್, ಹಿಂಗಾಗಿ ಅವರ ಗೆಳತಿ ಮನೆಗೆ ಹೋಗಿದ್ಲು. ಹಿಂಗಾಗಿ ಮಧ್ಯಾಹ್ನ ಬರೀ ಮನು ನಾನು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡು ತಿಂದಿದ್ವಿ. ಮತ್ತು ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು ರೀ, ಎರಡು ದಿವಸದಿಂದ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಅಪ್ಲೋಡ್ ಮಾಡಿದೆ. ಅದಕ್ಕಾಗಿ ಅಡುಗೆನೂ ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ಬಟ್ಟೆ ಭಾಂಡೆ ಅಷ್ಟೇ ಮಾಡಿದ್ದು. ಇವತ್ತು ಅಡುಗೆ ಬೆಳಗ್ಗೆ ಉಪ್ಪಿಟ್ಟು ಮತ್ತು ಮಧ್ಯಾಹ್ನ ಅವಲಕ್ಕಿ ಅಷ್ಟೇ ಮಾಡಿದ್ದು. ಈಗ ಚಹಾ ಕುಡಿದ್ಬಿಟ್ಟು ಮುಖ ಅಂದ್ರೆ ತಲೆ ಹಿಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮುಖ ತಕೊಂಡು ದೀಪ ಹಚ್ಬಿಟ್ಟು ಈಗ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಸಂಜೆ ಇಕ್ಕಿದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜುನ್ಕುದ ವಡಿ ಮತ್ತು ದಪಾಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಅಂದ್ರೆ ಜುನ್ಕುದ ವಡಿ ಮತ್ತು ದಪಾಟಿ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಅಂದ್ರೆ ಬಡದ ದಪಾಟಿ ಮಾಡೋದು, ಜೋಳದ ಹಿಟ್ಟೊಳಗೆಲ್ಲ ಹಾಕಿಬಿಟ್ಟು ನಮ್ಮ ಕಡೆ ಭಾಳ ಮಾಡ್ತಾರೆ ಮತ್ತು ಎಲ್ಲರಿಗೂ ಇಷ್ಟನೂ ಆಗ್ತೈತಿ. ಈಗ ಚಹಾ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನನ್ನ ಮಗಳಿದ್ರೆ ಈ ರೀತಿ ಮಾಡ್ತಾಳೆ ನೋಡ್ರಿ. ಅಂದ್ರೆ ಆಕಿಗೆ ಕೆನೆ ಅಂದ್ರೆ ಇಷ್ಟ ಆಗ್ತೈತಿ ಮತ್ತು ಪ್ಯಾಕೆಟ್ ಹಾಲಿಂದು ಅಷ್ಟೊಂದು ದಿಪ್ಪಾಗಿ ಏನು ಬರಂಗಿಲ್ಲಲ್ರಿ ಕೆನೆ, ಅದನ್ನೇ ಸ್ವಲ್ಪ ತೆಳ್ಳಗೆ ಬಂದಿದ್ದು ತಿಂದ್ಬಿಟ್ಟು ಹೋದ್ಲು. ಆಕಿಗೆ ಈ ರೀತಿ ಕೆನೆ ತಿನ್ನಕ್ಕೆ ಇಷ್ಟ ಆಗ್ತೈತಿ. ಬಟ್ ಎಮ್ಮೆ ಹಾಲಿದ್ರೆ ಮತ್ತು ಏನಂತಾರೆ ಫ್ಯಾಟ್ ಇದ್ದಿದ್ದು ಹಾಲಿದ್ರೆ ಕೆನೆ ಬರ್ತೈತಿ ರೀ. ಪ್ಯಾಕೆಟ್ ಹಾಲೊಳಗಂತೂ ಯಾವ ರೀತಿಯೂ ಫ್ಯಾಟೇ ಇರಂಗಿಲ್ಲ, ಅಂದ್ರೆ ಅದು ಕೆನೆ ಬರಂಗೇ ಇಲ್ಲ ರೀ. ಈಗ ಚಾನು ರೆಡಿ ಆಗೈತೆ ನೋಡ್ರಿ. ಫಸ್ಟಿಗೆ ಚಹಾ ಕುಡಿದ್ಬಿಟ್ಟು ಸಂಜೆ ಅಡ್ಗೆನೂ ರೆಡಿ ಮಾಡ್ಕೋಬೇಕ್ರಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿಲ್ಲ, ಮತ್ತು ಮನುಗೂ ಅವಲಕ್ಕಿ ಸ್ವಲ್ಪ ಮಾಡಿಕೊಟ್ಟಿದ್ದಲ್ರಿ, ಹಿಂಗಾಗಿ ಅವನಿಗೆ ಹಸಿವಾಗಿರ್ತೈತಿ. ಅಂದ್ರೆ ನಮ್ಮ ಮಂದಿಗೆ ರೊಟ್ಟಿ ಚಪಾತಿ ತಿಂದಾಗನ ಹೊಟ್ಟೆ ಫುಲ್ ಅನ್ಸೋದ್ರಿ. ಬರೀ ಅವಲಕ್ಕಿ ಮತ್ತು ಬೆಳಗ್ಗೆ ಉಪ್ಪಿಟ್ಟು ಇದನ್ನ ತಿಂದ್ಬಿಟ್ರೆ ಹೊಟ್ಟೆ ತುಂಬಲ್ಲ ಅಂತಾರು. ಅಂದ್ರೆ ಜವಾರಿ ಮಂದಿ ರೀ, ರೊಟ್ಟಿ ಚಪಾತಿ ಇದ್ರೇ ಹೊಟ್ಟೆ ತುಂಬೋದು. ಹಿಂಗಾಗಿ ಈಗ ಸಂಜೆ ಮುಂದಾಗ ಚಹಾ ಕುಡಿದ್ಬಿಟ್ಟು ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ.
ಫಸ್ಟಿಗಿದ್ರೆ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಇದು ಜುನ್ಕದ ವಡಿಗೂ ಆಗುತ್ತೆ ಮತ್ತು ದಪಾಟಿಗೂ ಆಗುತ್ತೆ ರೀ. ಆ್ಯಕ್ಚುಲಿ ನನ್ನ ಮಕ್ಕಳಿಗಿದ್ರೆ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ ರೀ. ಈ ರೀತಿ ಮಾಡಿಕೊಟ್ರೆ, ದಪಾಟಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಮತ್ತು ಇವು ಎರಡು ದಿವಸ ಇಟ್ಕೊಂಡು ತಿನ್ಬೋದು ರೀ. ಹಿಂಗಾಗಿ ಅದನ್ನ ರೆಡಿ ಮಾಡ್ಕೊಂಡ್ರೆ ಆಯ್ತು ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗಿದ್ರೆ ನಮ್ಗೆ ಎಷ್ಟು ಬೇಕಲ್ಲ ಖಾರಕ್ಕೆ ಅಷ್ಟು ಹಸಿಮೆಣ್ಸಿನ್ಕಾಯಿನ ತುಂಬ ತೆಗೆದ್ಬಿಟ್ಟು ಸ್ವಲ್ಪ ಮುರಿದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಂದರೆ ಎರಡಕ್ಕೂ ಆಗಷ್ಟನ್ನ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಒಂದೇ ಸಲಕ್ಕನ ಆಗ್ತೈತೆ ಅಂತೇಳಿ, ಅಂದ್ರೆ ದಪಾಟಿಗೆ ಮತ್ತು ಜುನ್ಕಕ್ಕೆ ಆಗುತ್ತಂತೇಳಿ ಈಗ ಪೇಸ್ಟ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಮೆಣಸಿನ್ಕಾಯಿ ಹಾಕಿದ್ದೀನಿ ಮತ್ತು ಕರ್ಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ರೀ. ಒಂದೆರಡು ಗಡ್ಡಿನ ಬೆಳ್ಳುಳ್ಳಿನ ಸುಲ್ಬಿಟ್ಟು ಹಾಕಬೇಕು. ಅಂದ್ರೆ ಬೇರೆ ಒಳಗೆ ಕುಟ್ಬಿಟ್ಟು ಹಾಕಿದ್ರೆ ನಡಿತೈತಿ, ಬಟ್ ನಾನು ಎಲ್ಲನೂ ಇದ್ರಾಗ ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ನೀರು ಗೀರೇನು ಹಾಕೋದಿಲ್ಲ, ಹಂಗೆ ಪೇಸ್ಟ್ ಮಾಡಿಬಿಟ್ರೆ ಅದು ಜುನ್ಕಕ್ಕೂ ಆಗ್ತೈತೆ ಅಂತ, ಮತ್ತು ಎಲ್ಲಿ ಕುಟ್ಕೊಂತ ಕೊಡೋದಂತ ಎರಡಕ್ಕೂ ಒಟ್ಟು ಒಟ್ಟಿಗೆ ಈ ರೀತಿ ಮಾಡ್ಕೊಂಡ್ರೆ ಐತೆ ಅಂಥೇಳಿ ಈಗ ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಅಜ್ವಾನ ರೀ. ಅಂದ್ರೆ ಎಷ್ಟು ಬೇಕಲ್ಲ ನೋಡ್ಕೊಂಬಿಟ್ಟು ಅಷ್ಟು ಹಾಕಬೇಕು. ಅಂದ್ರೆ ನಾನಿಲ್ಲಿ ಒಂದು ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ ಒಂದು ಚಮಚದಷ್ಟು ಅಜ್ವಾನ ಹಾಕಿ ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು ರೀ.
ಮತ್ತು ಉಳ್ಳಾಗಡ್ಡಿನೂ ಸಣ್ಣಗೆ ಸ್ವಲ್ಪ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ದಪಾಟಿಗಿದ್ರೆ ಮಿಕ್ಸರ್ಗೆ ಸ್ವಲ್ಪ ಪೇಸ್ಟ್ ಮಾಡಿ ಹಾಕಬೇಕಾಗುತ್ತೆ. ಈಗಿದ್ರೆ ಜುನ್ಕದ ವಡಿಗಿದ್ರೆ ಇದೇ ರೀತಿ ಒಗ್ಗರ್ಣೆಗೆ ಹಾಕಬೇಕಾಗುತ್ತೆ ರೀ. ಅದಕ್ಕಂತ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಇದಕ್ಕೆ ಬಳಸಂಗಿಲ್ಲ ರೀ, ಸ್ವಲ್ಪ ಹಾಕ್ತೀನಿ ಮತ್ತು ಸ್ವಲ್ಪ ದಪಾಟಿಗೆ ಯೂಸ್ ಮಾಡ್ಕೊತೀನಿ. ಈಗ.
ಜುನ್ಕದ ವಡಿ ಮಾಡಾಕ್ರಿ ಒಗ್ಗರ್ಣೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಒಗ್ಗರ್ಣೆಗಿದ್ರೆ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ, ಒಂದು ಎರಡು ಚಮಚದಷ್ಟು. ಮತ್ತು ಸಾಸ್ವೆ, ಜೀರಿಗೆ ಹಾಕಿಬಿಟ್ಟು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಜಾಸ್ತಿ ಏನು ಕೆಂಪಾಗೋದು ಬೇಕಾಗಿಲ್ಲ ರೀ, ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಸಾಕಾಗುತ್ತೆ. ಈಗ ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ ನೋಡಿರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಅರ್ಶಿನ ಪುಡಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಏನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿಟ್ಟಿದ್ದೀವಿ ಅಂದರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಬೇಕು ರೀ. ನಾನಿಲ್ಲಿ ಒಂದೆರಡು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ ರೀ. ಅಂದರೆ ಈ ಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಅದಾವಂತ ಒಂದೆರಡು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ನೀಟಾಗಿ ಅದು ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಈ ಕಡೆ ನಾನು ಒಂದು ಬಟ್ಲಷ್ಟು ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಅದನ್ನ ಸ್ವಲ್ಪ ದೋಸೆ ಹಿಟ್ಟಿನ ಅದಕ್ಕೆ ಕಲ್ಸ್ಕೊತೀನಿ ರೀ. ಅಂದ್ರೆ ಗಂಟಿಲ್ಲಾರ್ದಂಗೆ ಕಲ್ಸ್ಕೋಬೇಕಾಗುತ್ತೆ. ಅಂದ್ರೆ ಜುನ್ಕ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ. ಆ್ಯಕ್ಚುಲಿ ಜುನ್ಕ ಮಾಡಾಕ ಯಾವಾಗಲೂ ಮನೆಯೊಳಗೆ ಬೀಸಿದ್ದ ಕಡ್ಲೆ ಹಿಟ್ಟನ್ನು ಯೂಸ್ ಮಾಡಬೇಕು. ಬಟ್ ನನ್ನ ಕಡೆ ಅದನ್ನ ಇದ್ದಿದ್ದಿಲ್ಲ ರೀ. ನಾನು ಅಂಗಡಿ ಒಳಗಿನ ಕಡ್ಲೆ ಹಿಟ್ಟನ್ನು ಯೂಸ್ ಮಾಡಾಕತ್ತಿದ್ದು. ಮನೆ ಒಳಗೆ ಬೀಸಿದ ಕಡ್ಲೆ ಹಿಟ್ಟು ಯೂಸ್ ಮಾಡಿಬಿಟ್ಟು ಜುನ್ಕ ಮಾಡಿಬಿಟ್ರೆ ಮಸ್ತ್ ಬರ್ತೈತ್ರಿ. ಅಂದ್ರೆ ಇದು ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಆಗಿರ್ತೈತಲ್ರಿ ಅಂಗಡಿ ಒಳಗಿಂದು, ಹಾಗಾಗಿ ಅಷ್ಟೊಂದು ಸ್ವಲ್ಪ ಜಿಗಿಟ್ ಜಿಗಿಟ್ ಅನ್ನಿಸ್ತಾ ಇರ್ತೈತಿ. ಬಟ್ ಮನೆ ಒಳಗಿನ ಕಡ್ಲೆ ಹಿಟ್ಟು ಬಳಸ್ಬಿಟ್ಟು ಜುನ್ಕ ಮಾಡಿಬಿಟ್ರೆ ಮಸ್ತ್ ಬರೋದು. ಬಟ್ ಈಗ ನನ್ನ ಕಡೆ ಇದ್ದಿದ್ದಿಲ್ಲ ಅಂಥೇಳಿ ನಾನು ಇದನ್ನ ಯೂಸ್ ಮಾಡಾಕತ್ತಿದ್ದು ನೋಡಿರಿ. ಅಂದ್ರೆ ಕಡ್ಲೆ ಹಿಟ್ಟು ನೀಟಾಗಿ ಗಂಟು ಇಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಅದೇ ಒಗ್ಗರ್ಣೆಗೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ನಿಮಿಷ ಪೂರ್ತಿಯಾಗಿ ಗಟ್ಟಿ ಆಗೋ ಮಟ್ಟ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಒಂದು ನಿಮಿಷ ಮುಚ್ಚಿಡ್ಬೇಕಾಗುತ್ತೆ ರೀ. ಇದಕ್ಕೇನು ಜಾಸ್ತಿ ನೀರು ಗೀರು ಏನೂ ಹಾಕೋದು ಬೇಕಾಗಿಲ್ಲ ರೀ. ಇದೇ ರೀತಿ ಮಾಡ್ಕೊಂಡ್ರೆ ಮಸ್ತ್ ಬರ್ತೈತಿ. ಈಗ ಇದನ್ನ ಮುಚ್ಚಿಟ್ಬಿಟ್ಟು ನಾನು ಈ ಕಡೆ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ ರೀ. ಮತ್ತು ಮ್ಯಾಲೆ ಹಾಕಕ್ಕೆ ಕೊತ್ತಂಬರಿ ಮತ್ತು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಬೇಕಂತ ಕೊಬ್ಬರಿನೂ ಹಸಿ ಕೊಬ್ಬರಿನ ಸಣ್ಣಗೆ ಹೆರ್ಚ್ಬಿಟ್ಟು ಇಡಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ಕೊಬ್ಬರಿ ಇದ್ದಿದ್ದಿಲ್ಲ ಅಂದ್ರೆ ನೀವು ಎಳ್ಳು ಅಥವಾ ಕಸ್ಕಸಿನೂ ಹಾಕ್ತಾರೆ. ಅವ್ರವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ, ಎಳ್ಳಾದರೂ ಹಾಕ್ಬೋದು, ಕಸ್ಕಸಿ ಆದರೂ ಹಾಕ್ಬೋದು, ಇಲ್ಲಾಂದರೆ ಹಸಿ ಕೊಬ್ಬರಿ ಆದರೂ ಹಾಕ್ಬೋದು. ಮಸ್ತ್ ಆಗ್ತೈತ್ರಿ ಯಾವುದಾದ್ರೂ ಒಂದು ಹಾಕಿಬಿಟ್ರೆ. ಈಗ ಒಂದು ನಿಮಿಷ ಏನು ಮುಚ್ಚಿ ಇಟ್ಟಿದ್ದೆ ಅಲ್ರಿ, ಅದು ಜುನ್ಕದ ಏನಂತಾರೆ ಬುಟ್ಟಿ ರೀ, ಅದನ್ನ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಅದನ್ನ ಪ್ಲೇಟಿಗೆ ಹಾಕಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಬಿಟ್ಟು ಈ ರೀತಿ ಮಾಡ್ಕೋಬೇಕು ನೋಡಿರಿ. ಅಂದರೆ ಎಲ್ಲ ಕಡೆ ಈ ರೀತಿ ತಟ್ಕೋಬೇಕು. ನಮ್ಗೆ ಯಾವ ರೀತಿ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ದಿಪ್ಪ ಬೇಕಂದ್ರೆ ಈ ರೀತಿ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು, ಯಾಕಂದ್ರೆ ಬಿಸಿ ಇರ್ತೈತಲ್ಲ, ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ಮಾಡಿಬಿಟ್ಟು ಲಾಸ್ಟಿಗಿದ್ರೆ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿನ ಹಾಕ್ಬಿಟ್ಟು ಈ ರೀತಿ ಮಾಡ್ಬೇಕು ನೋಡಿರಿ. ಅಂದ್ರೆ ಫ್ರೆಶ್ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಕಟ್ ಮಾಡ್ಕೊಂಡ್ರೆ ಆಯಿತು. ಮಸ್ತಿಗೆ ಜುನ್ಕದ ವಡಿ ರೆಡಿ ಆಗ್ತಾವೆ ನೋಡಿರಿ. ನಿಮ್ಗೆ ಹಾಗೆ ತಿನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡೆ ಅಂದ್ರೆ ರೊಟ್ಟಿ ಸಂಗಟ ತಿನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ನೀವು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಾಕ್ಕೊಂಡು ತಿಂದರು ಮಸ್ತ್ ಹತ್ತೈತ್ರಿ. ಅಂದ್ರೆ ಸ್ನ್ಯಾಕ್ಸ್ ರೀತಿ ಆದರೂ ಯೂಸ್ ಮಾಡ್ಕೋಬೋದು. ಈಗ ಮಸ್ತಾಗೆ ಜುನ್ಕದ ವಡಿ ರೆಡಿ ಆಗ್ಯಾವ ನೋಡಿರಿ. ನೋಡ್ತಾ ಇದ್ರೇ ತಿನ್ಬೇಕು ಅನಿಸ್ತಾ ಇರ್ತೈತಿ. ಅಷ್ಟು ಏನಂತಾರೆ ನೋಡೋಕ್ಕೂ ಚಲೋ ಅನಿಸ್ತೈತಿ ಮತ್ತು ತಿನ್ನೋಕ್ಕೂ ಚಲೋ ಅನಿಸ್ತೈತಿ ರೀ. ಪ್ರೋಟೀನ್ ಬಾರ್ ಅಂತಾನೆ ಅಂತಾರೆ, ಅಂದ್ರೆ ಕಡ್ಲೆ ಹಿಟ್ಟು ಯೂಸ್ ಮಾಡಿರ್ತೀವಲ್ಲ ರೀ, ಹೀಗಾಗಿ ಈ ರೀತಿ ಜುನ್ಕದ ವಡಿ ಮಾಡ್ಕೊಂಡು ತಿಂದ್ರಂತೂ ಬೆಸ್ಟ್ ಅನ್ಸುತ್ತೆ ನೋಡಿರಿ. ಅಂದ್ರೆ ರೊಟ್ಟಿ ಚಪಾತಿಗೆ ದಪಾಟಿಗಾಗಲಿ ಸೂಪರ್ ಕಾಂಬಿನೇಷನ್ ರೀ. ಈಗೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇನ್ನಷ್ಟು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿನೂ ಇಟ್ಟಿದ್ದಿಲ್ಲ, ಅದಕ್ಕೆ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟಿಗೆ ಹಾಕಿಬಿಟ್ಟು ಸ್ವಲ್ಪ ರುಬ್ಕೋಬೇಕ್ರಿ. ಅಂದ್ರೆ ನೀರು ಗೀರನ್ನು ಹಾಕಕ್ಕೆ ಹೋಗ್ಬಾರ್ದು, ಹಂಗನ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ಸಲ ಮಿಕ್ಸಿ ಮಾಡ್ಕೊಂಡ್ರೆ ಆಯಿತು, ಅದನ್ನು ರೆಡಿ ಆಗುತ್ತೆ ರೀ. ಅಂದ್ರೆ ಪೂರ್ತಿ ಸಣ್ಣ ಆಗೋದೇನು ಬೇಕಾಗಿಲ್ಲ ರೀ, ಸ್ವಲ್ಪ ತರಿ ತರಿಯಾಗಿ ಉಳ್ಳಾಗಡ್ಡಿನೂ ಸಣ್ಣ ಆಗ್ಬಿಟ್ಟಂದ್ರೆ ಚಪಾತಿನೂ ತೆಳ್ಳಗೆ ಆಗ್ತಾವ್ರಿ. ಹೀಗಾಗಿ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ರೀ. ಈಗ ದಪಾಟಿ ಮಾಡ್ಕೊ ಹಾಕಿದ್ರೆ ನಾನು ಜೋಳದ ಹಿಟ್ಟನ್ನು ಚಾಣ್ಸ್ಕೊಳಕತ್ತಿದ್ದೀನಿ ನೋಡಿರಿ. ಅಂದ್ರೆ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಮಾಡೋದು ನಾವು. ಅವಾಗೆಲ್ಲ ಫಸ್ಟಿಗೆ ಜೋಳನ ಕುಟ್ಬಿಟ್ಟು ಬೀಸ್ಕೊಂಡು ಬಂದು ಮಾಡ್ತಿದ್ರು. ಈಗ ಅದನ್ನೆಲ್ಲ ಮಾಡೋಕ್ಕಾಗಂಗಿಲ್ಲ ರೀ. ಹೀಗಾಗಿ ಜೋಳದ ಹಿಟ್ಟು ಚಾಣಿಸ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ನಾನು. ಯಾವಾಗಲೂ ಒಂದೇ ಸಲಕ್ಕೆ ಚಾಣಸ್ ಇಟ್ಟಿದ್ದೆ, ಬಟ್ ಈ ಸಲ ಚಾಣಸ್ಬಿಟ್ಟು ಇಟ್ಟಿಲ್ಲ ರೀ. ಈಗ ಎಷ್ಟು ಬೇಕಲ್ಲ ಅಷ್ಟು ಜೋಳದ ಹಿಟ್ಟು ಮತ್ತು ಒಂದು ಬಟ್ಲಷ್ಟು ಕಡ್ಲೆ ಹಿಟ್ಟು ರೀ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಜಿಗಿಟು ಹಾಕ್ತೀನಿ ರೀ ನಾನು. ಯಾಕಂದ್ರೆ ಜೋಳ ಬೀಸ್ಕೊಂಬಂದು ಜಾಸ್ತಿ ದಿವಸ ಆಯ್ತಲ್ಲ, ಅಂದ್ರೆ ಇಪ್ಪತ್ತು ದಿವಸ ಆಯಿತು. ಹೀಗಾಗಿ ಸ್ವಲ್ಪ ಜಿಗಿಟ್ ಹಾಕಿದ್ದೀನಿ ರೀ. ಮತ್ತು ದಪಾಟಿ ಮಾಡೋ ಮುಂದಾಗ ಸ್ವಲ್ಪ ಜಿಗಿಟ್ ಹಾಕಿಬಿಟ್ರೆ ದಪಾಟಿನೂ ಮೆತ್ತಗೆ ಆಗ್ತಾವ್ರಿ. ಹೀಗಾಗಿ ಜಾಸ್ತಿ ಜಿಗಿಟ್ ಹಾಕಿಬಿಟ್ಟನೆ ಮಾಡೋದು. ನಾನು ಈಗ ಜಿಗಿಟ್ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹಿಟ್ಟಿಗೆ ಕಲ್ಸ್ಕೋಬೇಕು ನೋಡಿರಿ. ಯಾವಾಗಲೂ ದಪಾಟಿ ಮಾಡ್ಕೊಳಕ್ಕೆ ಹಿಟ್ಟು ಕಲ್ಸೋದನ್ನ ಒಂದು ಮೆಥಡ್ ರೀ. ಅಂದ್ರೆ ನೀಟಾಗಿ ಕಲ್ಸ್ಬಿಟ್ರೆ ದಪಾಟಿ ಮೆತ್ತಗಾಗೋದು ಮತ್ತು ಬಡ್ಯಾ ಮುಂದಾಗ ಹರಿಯಂಗಿಲ್ಲ ರೀ. ಈಗ ಅದನ್ನೇನು ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ, ಅಜ್ವೈನ, ಜೀರಿಗೆ ಮತ್ತು ಉಳ್ಳಾಗಡ್ಡಿ ರೀ. ಆ ಪೇಸ್ಟನ್ನು ಹಾಕಿಬಿಟ್ಟು ಈಗ ಹಿಟ್ಟು ಕಲ್ಸ್ಕೊತೀನಿ ರೀ. ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಅಜ್ವೈನು ಹಾಕ್ಬೋದು, ಇಲ್ಲಾಂದ್ರೆ ಬಿಳಿ ಎಳ್ಳು ಹಾಕ್ಬೋದು ರೀ. ಬಟ್ ನನಗೆ ನೆನಪೇ ಆಗಿಲ್ಲ, ಅಂದ್ರೆ ಮ್ಯಾಲಾದರೂ ಹಚ್ಬಿಟ್ಟು ಮಾಡಬೇಕಿತ್ತು. ಬಟ್ ನನಗೆ ಎಲ್ಲ ಆದಮೇಲೆ ಇನ್ನೊಂದು ನಾಲ್ಕೈದಿದ್ದು ಆವಾಗ ನೆನಪಾಯಿತು ಎಳ್ಳು ಹಚ್ಬಿಟ್ಟು ಮಾಡ್ಬೇಕಂತ. ಲಾಸ್ಟಿಗೆ ಒಂದು ನಾಲ್ಕೈದಕ್ಕೆ ಅಷ್ಟೇ ಎಳ್ಳು ಹಚ್ಬಿಟ್ಟು ಮಾಡಿದ್ದು. ಈಗ ಅದನ್ನ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಚೆಂದಾಗೆ ಈ ರೀತಿ ಕಲ್ಸ್ಕೋಬೇಕು ನೋಡಿರಿ. ಒಮ್ಮೆ ಜಾಸ್ತಿ ನೀರು ಹಾಕಿಬಿಟ್ಟು ಕಲ್ಸಕ್ಕೆ ಹೋಗಬಾರ್ದು. ಅಂದ್ರೆ ನಾವು ರೊಟ್ಟಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಕಲ್ಸ್ಕೋಬೇಕ್ರಿ. ಫಸ್ಟಿಗೆ ಗಟ್ಟಿ ಕಲ್ಸ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ಚೆಂದಾಗೆ ನಾದ್ಕೋಬೇಕ್ರಿ. ಹಿಟ್ಟು ರೀ ಸರಿಯಾಗಿ ನಾದ್ಕೊಳಿಕಂದ್ರೆ ದಪಾಟಿ ಆದರೂ ಅಷ್ಟೇ, ರೊಟ್ಟಿ ಆದರೂ ಅಷ್ಟೇ ಸರಿಯಾಗಿ ಬರಂಗಿಲ್ಲ ರೀ. ಅಂದ್ರೆ ಅದು ನೀಟಾಗಿ ಕಲಿಸ್ಬಿಟ್ರೆ ರೊಟ್ಟಿ ಆಗಲಿ ಚಪ್ ಸಾರಿ ದಪಾಟಿ ಆಗಲಿ ಸರಿಯಾಗಿ ಬರ್ತಾವೆ ರೀ. ಅಂದ್ರೆ ಬಡ್ಯಾ ಮುಂದಾಗ ಹರಿಯಂಗಿಲ್ಲ. ಒಮ್ಮೆ ಜಾಸ್ತಿ ನೀರು ಹಾಕಿಬಿಟ್ಟು ಕಲ್ಸ್ಕೊಂಬಿಟ್ರೆ ಅದು ಜಿಗಟನ ಹೋಗ್ಬಿಡ್ತೈತೆ ರೀ. ಫಸ್ಟಿಗೆ ಗಟ್ಟಿ ಕಲಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ನಾದ್ಕೊಂಬಿಟ್ರೆ ಅದು ಜಿಗಟ ಆಗ್ತೈತೆ ರೀ. ಅವು ಬಡ್ಯಾ ಮುಂದಾಗೂ ಹರಿಯಂಗಿಲ್ಲ. ಈಗ ಹಿಟ್ಟು ರೆಡಿ ಆಗೈತೆ ನೋಡಿರಿ. ಆಲ್ಮೋಸ್ಟ್ ನಮ್ಮ ಕಡೆ ಮಂದಿಗೆಲ್ಲ ಗೊತ್ತಿರ್ತೈತಿ ರೊಟ್ಟಿ ಚಪಾ ದಪಾಟಿ ಎಲ್ಲ ಹೆಂಗೆ ಮಾಡೋದು ಅಂತ. ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ಅಂತ ಅಷ್ಟೇ ಹೇಳಿದೆ ರೀ. ಯಾಕಂದ್ರೆ ಗೊತ್ತಿದ್ದವರು ಮತ್ತು ಅಕ್ಕ ನಮಗೆಲ್ಲ ಗೊತ್ತೈತೆ ಅನ್ಬಾರ್ದಂತ ಹೇಳತ್ತೀನಿ ಅಷ್ಟೇ ರೀ. ಈಗ ಹಿಟ್ಟು ರೆಡಿ ಐತಲ್ರಿ. ಇನ್ನು ದಪಾಟಿ ಬಡಿಯೋದು ಕೆಲಸ ಅಂದ್ರೆ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಬಡಿಬೋದು ರೀ. ಅಂದ್ರೆ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಹಿಟ್ಟು ಕಡಿಮೆ ಹಿಡಿದ್ಬಿಟ್ಟು ತೆಳ್ಳಗೆ ಮಾಡ್ಕೋಬೇಕು. ಬಟ್ ನಾನು ಇಲ್ಲಿ ಉಳ್ಳಾಗಡ್ಡಿ ಹಾಕಿನಲ್ರಿ ಸ್ವಲ್ಪ, ಅವಾಗಿದ್ರೆ ಸ್ವಲ್ಪ ದಿಪ್ಪಾಗನೇ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಮ್ಮ ಕಡೆ ಎಲ್ಲ ಕುಬ್ಸಕ್ಕೆ ಮತ್ತು ಈಗ ಹೆಣ್ಮಕ್ಳ ಮನೆಗೆ ಹೋಗ್ಬೇಕಂದ್ರೆ ಈ ರೀತಿ ದಪಾಟಿ ಮತ್ತು ಸಜ್ಕದ ಹೋಳ್ಗೆ, ಶೇಂಗಾ ಹೋಳ್ಗೆ ಎಲ್ಲರೂ ಮಾಡ್ಕೊಂಡೇ ಹೋಗೋದ್ರಿ. ಅಂದ್ರೆ ಅವಾಗೆಲ್ಲ ನಮ್ಮ ಅಜ್ಜಿ ರಾತ್ರಿ ಮೂರು ಗಂಟೆಕನೇ ಎದ್ದು ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ರು. ಅವಾಗ ಇಷ್ಟಿಷ್ಟು ಏನಂತಾರೆ ಎತ್ತಲಕ್ಕೆ ಆಗ್ಲಾರ್ದಷ್ಟು ಬುತ್ತಿ ಕಟ್ಕೊಂಡು ಹೋಗ್ತಿದ್ರು. ಯಾಕಂದ್ರೆ ಹೆಣ್ಮಕ್ಳು ಎರಡು ಮೂರು ದಿವಸ ಆರಾಮಾಗಿ ಕೂಡಲಿ ಅಡ್ಗೆ ಮಾಡಬಾರ್ದಂತೆ ಅಷ್ಟು ಬುತ್ತಿ ಮಾಡಿ ಕಟ್ಕೊಂಡು ಹೋಗ್ತಿದ್ರು. ನಮ್ಮ ಅಜ್ಜಿನೂ ಅಷ್ಟೇ ರೀ. ಈ ರೀತಿ ದಪಾಟಿ ಮತ್ತು ಸಜ್ಕದ ಹೋಳ್ಗೆ, ಹುಳ್ಬಾನ, ಹಿಂಡಿ ಎಲ್ಲ ಮಾಡ್ಕೊಂಬಿಟ್ಟು ಅಂದ್ರೆ ಒಂದು ಎರಡು ಮೂರು ದಿವ್ಸಗಟ್ಟಲೆ ಹಾಳಾಗಬಾರ್ದು ಆ ರೀತಿ ಬುತ್ತಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ತಿದ್ರು. ಮತ್ತು ಊಟನೂ ಮಾಡ್ತಿದ್ರು. ಈಗಿನವ್ರು ಅಂದ್ರೆ ನಮ್ಮ ಹಿಡ್ಕೊಂಡು ಹೇಳ್ತೀನಿ ರೀ, ಎರಡು ದಿವ್ಸದಿಂದ ಮೂರು ದಿವ್ಸದಿಂದ ಊಟ ಮಾಡೋಕೆ ಇಷ್ಟಪಡೋಂಗಿಲ್ಲ. ಅವಾಗ ಈ ರೀತಿ ದಪಾಟಿ ಆಗಲಿ, ಹೋಳ್ಗೆ ಮತ್ತು ಹುಳ್ಬಾನ, ಹಿಂಡಿ ಎರಡು ಮೂರು ದಿವ್ಸಗಟ್ಟಲೆ ಇಟ್ರೂ ಹಾಳಾಗ್ತಿತ್ತಿಲ್ಲಲ್ರಿ. ಅವಾಗ ಈ ರೀತಿ ಮಾಡ್ಕೊಂಡು ಹೋಗ್ತಿದ್ರು. ಈಗ ಮಸ್ತಾಗಿ ದಪಾಟಿನೂ ರೆಡಿ ಆಕತ್ತಾವ ನೋಡಿರಿ. ಅಂದ್ರೆ ಒಂದು ಸೈಡ ನೀರು ಹಚ್ಕೊಂಡು ಬೆನ್ಸ್ಕೊಂಡ್ಬಿಟ್ಟು ಅದು ಏನಂತಾರೆ ಸೀದಾ ಇದ್ದ ಕಡೆ ಎಣ್ಣೆ ಹಚ್ಕೋಬೇಕಾಗುತ್ತೆ ರೀ. ಅವಾಗೆಲ್ಲ ಅರ್ಬಿಲೆ ಹಚ್ತಿದ್ರು, ಕಾಟನ್ ಅರ್ಬಿಲೆ. ಈಗ ನಾನು ಬ್ರಷಲ್ಲೇ ಈ ರೀತಿ ಎಣ್ಣೆ ಹಚ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಯಾರೆಲ್ಲ ಈ ರೀತಿ ದಪಾಟಿ ತಿನ್ನೋಕೆ ಇಷ್ಟಪಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಇಷ್ಟ, ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ.
ಅದಕ್ಕಂತ ಮಾಡಾಕತ್ತಿದ್ದು ನೋಡ್ರಿ. ರೊಟ್ಟಿ ಮಾಡಿಕೊಟ್ರೆ ಇಷ್ಟಪಡಂಗಿಲ್ಲ, ಈ ರೀತಿ ದಪಾಟಿ ಮತ್ತು ಮೊಸರು ತಿನ್ನಕ್ಕೆ ಇಷ್ಟ ಆಗ್ತೈತಿ. ಯಾಕಂದರೆ ಎಲ್ಲ ಇದ್ರೊಳಗೆ ಹಾಕಿರ್ತೀವಲ್ರಿ, ಮೆಣಸಿನ್ಕಾಯಿ ಮತ್ತು ಉಪ್ಪು ಖಾರ, ಟೇಸ್ಟ್ ಹತ್ತವ್ರಿ ಬಾಯಿಗೆ. ಆರಾಮಿಲ್ದಾಗೂ ಅಷ್ಟೇ ಈ ರೀತಿ ಮಾಡ್ಕೊಂಡು ತಿಂದ್ರೆ ಅಂದ್ರೆ ಬಾಯಿಗೆ ರುಚಿ ಬಲ ಬರಲಾರ್ದಾಗ ಈ ರೀತಿ ದಪಾಟಿ ಮಾಡ್ಕೊಂಡು ತಿಂದ್ರೆ ಇಷ್ಟ ಆಗ್ತೈತಿ. ಅವಾಗೆಲ್ಲ ಪ್ರೆಗ್ನೆಂಟ್ ಇದ್ದವ್ರಿಗೆ ಅಂದ್ರೆ ಕುಬ್ಸಕ್ಕೆ ಸಣ್ಣ ಕುಬ್ಸ ದೊಡ್ಡ ಕುಬ್ಸ ಅಂತೇಳಿ ಮಾಡ್ತಿರಲ್ರಿ, ಅವಾಗ ಈ ರೀತಿ ಕಂಪಲ್ಸ್ರಿ ದಪಾಟಿ ಸಜ್ಜಿ ರೊಟ್ಟಿ ಹುಳ್ಬಾನ ಹಿಂಡಿ ಮಾಡಿ ಕೊಡ್ತಿದ್ರು ನೋಡ್ರಿ. ಈ ರೀತಿ ಎರಡು ಸೈಡ ಫಸ್ಟಿಗೆ ನೀಟಾಗಿ ಬೆನ್ಸ್ಕೊಂಡ್ಬಿಟ್ಟು ಒಂದು ಸೈಡ್ ಇದ್ರೆ ಎಣ್ಣೆ ಹಚ್ಕೋಬೇಕ್ರಿ. ಹಾಗಾದ್ರೆ ಈಗ ದಪಾಟಿ ಈ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು. ಇನ್ನು ಎಲ್ಲ ಪಟ್ ಪಟ್ ಅಂತ ರೆಡಿ ಮಾಡ್ಕೊಂಡ್ಬಿಟ್ಟು ಊಟ ಮಾಡೋದು ನೋಡ್ರಿ. ಆಲ್ರೆಡಿ ಟೈಮ್ ಎಂಟು ಆಗಿ ಬಂತು. ಇವತ್ತು ಸ್ವಲ್ಪ ಲೇಟನೇ ಆಯ್ತು ರೀ, ಯಾಕಂದ್ರೆ ದಪಾಟಿ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಇಷ್ಟಕ್ಕೊನೆ ಮಾಡಿದ್ದು ನೋಡ್ರಿ. ಅಂದ್ರೆ ಉಳಿದು ಬಿಟ್ಟರೆ ಬೆಳಗ್ಗೆ ಊಟ ಮಾಡಕ್ಕೆ ಬರ್ತೈತೆ ಅಂತ ಇಷ್ಟು ಮಾಡಿದ್ದು. ಇನ್ನು ಅಡುಗೆ ಅಂತೂ ರೆಡಿ ಐತಿ. ಇನ್ನು ಊಟ ಸ್ಟಾರ್ಟ್ ನೋಡ್ರಿ. ಬೆಂಡೆಕಾಯಿನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು ಮತ್ತು ಹಾಗಲಕಾಯಿನೂ ಇದ್ದು ಪಲ್ಯ ಮಾಡೋಕ್ಕಾಗಲ್ಲ ಅಂಥೇಳಿ ಫ್ರೈ ಮಾಡ್ಕೊಂಡು ತಿಂದ್ರೈತಂತ ಅದನ್ನು ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದು ನೋಡ್ರಿ. ನನ್ನ ಮಗಳಿದ್ರೆ ಬೆಂಡೆಕಾಯಿ ಹಸ್ತಾಳೆ ಬಾ ನಮ್ಮ ಮಮ್ಮಿ ಅಂತ ಪ್ಲೇಟನ್ನು ಎತ್ತಿ ಇಟ್ಕೊತಾಳೆ ನೋಡ್ರಿ. ಹಿಂಗೆ ಮಾಡ್ತಾಳೆ, ಬೆಂಡೆಕಾಯಿ ತಿನ್ಬೇಕಂತ ಎರಡು ಸಲ ಹೇಳ್ತೀನಿ, ಮತ್ತು ಕೂದಲು ಉದ್ರಾಕತ್ತಾವು, ಸ್ಕಿನ್ ಹಂಗೆ ಆಕತೈತಿ, ಪಿಂಪಲ್ಸ್ ಆಕತ್ತಾವ ಅಂತ ಹೇಳೋದು. ಬಟ್ ತಿನ್ನಾಕಿದ್ರೆ ಒಲ್ ಅಂತ ಅನ್ನೋದು, ಖಾರನೇ ಜಾಸ್ತಿ ತಿನ್ನೋದು. ಖಾರ ತಿಂದ್ಬಿಟ್ರೆ ಪಿಂಪಲ್ಸು ಆಗ್ತೈತ್ರಿ, ಮತ್ತು ಪಿಂಪಲ್ಸು ಆಗ್ತಾವೆ ಮತ್ತು ಕೂದಲು ಉದುರುತ್ತಾವೆ. ಸ್ವಲ್ಪ ತಂಪಾಗಿರೋದು ಬೆಂಡೆಕಾಯಿ ಇಂಥವು ಹಾಗಲಕಾಯಿ ತಿಂದರೆ, ಮತ್ತು ಜ್ಯೂಸ್ ಕುಡಿದ್ರೆ ಬೆಳಗ್ಗೆ ನಾನು ಹೆಂಗೆ ಕುಡ್ತೀನಲ್ಲ ಹಂಗೆ ಕುಡಿದ್ರೆ ಕೂದಲು ಉದ್ರಂಗಿಲ್ಲ ಮತ್ತು ಸ್ಕಿನ್ನು ಚಲೋ ಆಗ್ತೈತಿ. ಬಟ್ ಕೇಳಂಗಿಲ್ಲ ರೀ, ಹಿಂಗೆ ಮಾಡ್ತಾರೆ. ಈಗ ಊಟನ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಸ್ತಾಗಿ ಕಲರ್ಫುಲ್ಲಾಗಿ ಪ್ಲೇಟು ರೆಡಿ ಆಗೈತಿ. ಬೆಂಡೆಕಾಯಿ ಫ್ರೈ ಮತ್ತು ಹಾಗಲಕಾಯಿ ಫ್ರೈ.
ಮತ್ತು ಶೇಂಗಾ ಹಿಂಡಿ ಮೊಸ್ರು ಇರ್ಬೇಕ್ರಿ. ಆ್ಯಕ್ಚುಲಿ ಮೊಸ್ರು ತಿನ್ನಬಾರ್ದು ಅಂತಾರೆ ಸಂಜೆ ಮುಂದಾಗ, ಹಿಂಗಾಗಿ ನೀಡ್ಕೊಳಕ್ಕೆ ಹೋಗಿಲ್ಲ ರೀ. ಅಂದ್ರೆ ಐದು ಖರೆ, ಬಟ್ ಸಂಜೆ ಮುಂದಾಗ ತಿಂದ್ಬಿಟ್ರೆ ಅಸಿಡಿಟಿ ಆಗ್ತೈತೆ ಅಂತ ಹೇಳ್ತಾರು. ಅದಕ್ಕಂತ ಮೊಸರು ಬ್ಯಾಡ ಅಂತಂದೆ ನಾನು. ನಮ್ಮ ಮನೆಯವ್ರು ಇದ್ರೆ ತೊಗೊಂಡು ಬಾ ಇರಲಿ ಅದಕ್ಕೇನು ಆಗ್ತೈತೆ ಅಂತ ಅನ್ನಕತ್ತಿದ್ರು. ಬ್ಯಾಡ ಅವ್ರಿಗೆ ಬೆಳಗ್ಗೆ ತಿನ್ನಾಕತ್ರ ಅಂತ ಬಿಡಿಸಿದ್ದು. ಈಗ ಮಸ್ತಾಗೆ ಪ್ಲೇಟ ರೆಡಿ ಆಗೈತೆ ನೋಡ್ರಿ. ಇನ್ನು ಊಟ ಮಾಡೋಣ ಬರ್ರಿ. ಮತ್ತು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಮತ್ತು ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ.